ಸಾವಿರಾರು ವರ್ಷಗಳಿಂದ ಉತ್ತರ ಸಿಗದೇ ಇರುವಂತಹ ಒಂದು ಬೈಬಲ್ ರಹಸ್ಯ ಅದೇನೆಂದರೆ, ಹಳೆಯ ಒಡಂಬಡಿಕೆಯಲ್ಲಿರುವ ದೇವರ ಮಂಜೂಷದ ಕುರಿತಾದ ನಿಗೂಢತೆ. ಇದು ದೈವಶಾಸ್ತ್ರಜ್ಞರಿಗೂ ಪುರಾತತ್ವ ತಜ್ಞರಿಗೂ ಬೈಬಲ್ ಪಂಡಿತರಿಗೂ ಯಹೂದ್ಯರಿಗೂ ಕ್ರೈಸ್ತರಾದ ನಮಗೂ ಒಂದು ಪ್ರಶ್ನೆಯಾಗಿಯೇ ಉಳಿದಿದೆ. 1800 ವರ್ಷಗಳ ಹಿಂದೆ ಬಾಬೆಲ್ ದೇಶದ ಅರಸನಾದ ನೆಬೂಕದ್ನೆಚ್ಚರನು ಯೆರೂಸಲೇಮಿಗೆ ಮುತ್ತಿಗೆ ಹಾಕಿ ದೇವಾಲಯದ ಮೇಲೆ ದಾಳಿ ಮಾಡಿದನು. ಆ ನಾಶನದ ಸಮಯದಲ್ಲಿಯೇ ದೇವರ ಒಡಂಬಡಿಕೆಯ ಮಂಜೂಷ ಪೆಟ್ಟಿಗೆ ನಾಶವಾಗಿರಬಹುದೆಂದು ಅನೇಕರ ಅಭಿಪ್ರಾಯವಾಗಿದೆ. ಪವಿತ್ರ ಮಂಜೂಷ ಪೆಟ್ಟಿಗೆ ಏನಾಗಿರಬಹುದು? ಪುರಾತತ್ವ ತಜ್ಞರು ಏನು ಹೇಳುತ್ತಾರೆ? ಬೈಬಲ್ ಹೊರತುಪಡಿಸಿ ಮೆಕಾಬೀಸನ ಪುಸ್ತಕಗಳು ಹೇಳುವಂತ ಕಥೆಗಳೇನು? ಚರಿತ್ರೆಗಳು, ಸಿದ್ಧಾಂತಗಳು ಇದರ ಕುರಿತು ಏನು ಹೇಳುತ್ತವೆ? ಎಲ್ಲದರ ಕುರಿತು ಈ ಒಂದು ಬೈಬಲ್ ಡಾಕ್ಯುಮೆಂಟರಿ ಆಗಿ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಇದನ್ನ ಶೇರ್ ಮಾಡಿ. ಮೊದಲು ನಾವು ಈ ಒಡಂಬಡಿಕೆ ಮಂಜೂಷ ಪೆಟ್ಟಿಗೆ ಹೇಗೆ ಬಂದಿತೆಂಬುದಾಗಿ ಚರಿತ್ರೆಯನ್ನ ನೋಡುವಾಗ, ದೇವರು ಮೋಸೆಗೆ ಸೀನಾಯಿ ಬೆಟ್ಟದ ಮೇಲೆ ಸಮಾಗಮ ಗುಡಾರದಲ್ಲಿ ಇರಬೇಕಾದ ವಸ್ತುಗಳು, ಅದು ಯಾವ ಮರದಲ್ಲಿ ಮತ್ತು ಲೋಹದಲ್ಲಿ ಮಾಡಬೇಕೆಂದು, ಅದನ್ನು ಹೇಗೆ ಸಿದ್ಧಪಡಿಸಬೇಕೆಂದು ದೇವರು ಮೋಸೆಗೆ ಕಲಿಸಿದನು. ಅದು 2.5 ಮೊಳ ಉದ್ದ, 1 ಮೊಳ ಅಗಲ, 1.5 ಮೊಳ ಎತ್ತರ, ಜಾಲಿ ಮರದಿಂದ ಮಂಜೂಷ ಮಾಡುವುದು. ಪೆಟ್ಟಿಗೆಯ ಒಳಗೆ ಅದರ ಹೊರಗೆ ಬಂಗಾರದ ತಗಡುಗಳನ್ನ ಹೊದಿಸುವುದು, ಅದರ ಸುತ್ತಲೂ ಚಿನ್ನದ ಗೋಟು ಕಟ್ಟಿಸುವುದು. ಮಂಜೂಷ ಹೊರೋದಕ್ಕಾಗಿ 4 ಜಾಲಿ ಮರದ ಕೋಲುಗಳನ್ನ ಮಾಡಿದ್ದರು. ಕೋಲುಗಳಿಗೆ ಚಿನ್ನದ ತಗಡುಗಳನ್ನ ಹೊದಿಸಿದ್ದರು. ಎರಡು ಕಡೆಗಳಲ್ಲಿ ಬಳೆಗಳನ್ನ ಸೇರಿಸಿದ್ದರು. ಆ ಕೋಲುಗಳನ್ನ ಮಂಜೂಷದ ಬಳೆಗಳಿಂದ ತೆಗೆಯದೆ ಅಲ್ಲೇ ಇಡಬೇಕು. ಅದಲ್ಲದೆ ಬಂಗಾರದ ಕೃಪಾಸನವನ್ನ ಮಾಡಬೇಕು. ಅದು 2.5 ಮೊಳ ಉದ್ದ, 1.5 ಮೊಳ ಅಗಲ. ಕೃಪಾಸನದ ಎರಡು ಕೊನೆಯಲ್ಲಿ ಕೆರೂಬಿಯರ 2 ಬಂಗಾರದ ಆಕಾರಗಳ ಮಾಡಿ ಕೃಪಾಸನಕ್ಕೆ ಜೋಡಿಸಬೇಕು. ಆ ಕೆರೂಬಿಗಳು ಮೇಲಕ್ಕೆ ರೆಕ್ಕೆಗಳನ್ನ ಚಾಚಿರಬೇಕು. ಅವುಗಳ ಮುಖಗಳು ಎದುರು ಬದುರಾಗಿ ಕೃಪಾಸನ ನೋಡುತ್ತಿರಬೇಕು. ಆ ಕೃಪಾಸನವನ್ನ ಮಂಜೂಷದ ಮೇಲಿಡಬೇಕು. ಅದರಲ್ಲಿ ಮನ್ನ ತುಂಬಿದ ಪಾತ್ರೆಯು, ಅಹರೋನನ ಕೋಲು ಮತ್ತು ದೇವರ ದಶಾಜ್ಞೆಗಳ ಕಲ್ಲನ್ನಿಡಬೇಕು ಎಂದು ದೇವರು ಹೇಳಿದನು. ಇದು ದೇವರ ಅದ್ಭುತ ಶಕ್ತಿಯ ಸಾಕ್ಷ್ಯಗೋಸ್ಕರವಾಗಿತ್ತು. ಮೋಶೆಯ ಮುಂದಿನ ಸಂತತಿಗಳಿಗೆ ಹೇಳಿಕೊಡುವಂಥದ್ದು ಕೂಡ ಆಗಿತ್ತು.
ಸ್ವರ್ಗ ಸಿಂಹಾಸನದಲ್ಲಿರುವ ದೇವರು ಮನುಷ್ಯರೊಂದಿಗೆ ಮಾತನಾಡಲು, ಇಸ್ರಾಯೇಲ್ ಜನರನ್ನ ನಡೆಸಲು ದೇವರು ಅವರೊಂದಿಗೆ ಮಾಡಿಕೊಂಡ ಒಡಂಬಡಿಕೆಯ ಮಂಜೂಷವಾಗಿತ್ತು. ಇಸ್ರಾಯೇಲ್ ಜನರು ತಮ್ಮ ಪ್ರಯಾಣದಲ್ಲಿ ವಿಶ್ರಾಂತಿ ಹೊಂದಲು ಸಿದ್ಧ ಮಾಡಲ್ಪಟ್ಟ ಒಂದು ಪೆಟ್ಟಿಗೆ ಆಗಿದೆ. ಈ ಒಡಂಬಡಿಕೆಯ ಮಂಜೂಷ ಪೆಟ್ಟಿಗೆಯು ಇಸ್ರಾಯೇಲ್ ಪ್ರಯಾಣದಲ್ಲಿ ತಾವು ಹೋಗಬೇಕಾದ ಸ್ಥಳಕ್ಕೆ ಅದು ಮುಂಚಿತವಾಗಿ ಹೋಗುತ್ತಿತ್ತೆಂದು ಹೇಳುತ್ತಾರೆ. ದೇವರ ಒಡಂಬಡಿಕೆ ಮಂಜೂಷ ಪೆಟ್ಟಿಗೆ ಹೋಗಲು ತಯಾರಾದಾಗ ಮೋಸೆ ಹೀಗೆ ಹೇಳುತ್ತಾ ಇದ್ದನು: ಕರ್ತನೆ, ಕರ್ತನೆ, ಎದ್ದೇಳು, ಶತ್ರುಗಳು ಚದರಿ ಹೋಗಲಿ, ನಿನ್ನನ್ನ ಹಗೆ ಮಾಡುವವರು ಓಡಿ ಹೋಗಲೆಂದು ಹೇಳುತ್ತಾ ಇದ್ದನು. ಒಡಂಬಡಿಕೆ ಮಂಜೂಷವು ವಿಶ್ರಾಂತಿಯಲ್ಲಿದ್ದಾಗ ಅನೇಕ ಅನೇಕ ಇಸ್ರಾಯೇಲರು ಹಿಂತಿರುಗಿ ಬರಬೇಕೆಂದು ಮೋಸೆ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸ್ತಾ ಇದ್ದನು. ಈ ಮಂಜೂಷವು ಇಸ್ರಾಯೇಲರಿಗೆ ಕೇವಲ ಮಾರ್ಗದ ಸಹಾಯಕ್ಕಾಗಿ ಮಾತ್ರ ಅಲ್ಲ, ಮುಂದೆ ಇರುವ ಶತ್ರುಗಳು ಇಲ್ಲದ ಹಾಗೆ ಮಾಡುವುದು ಸಂರಕ್ಷಣೆಯ ಶಕ್ತಿಯು ಕೂಡ ಆಗಿತ್ತು ಈ ಮಂಜೂಷ ಪೆಟ್ಟಿಗೆ. ಒಡಂಬಡಿಕೆಯ ಮಂಜೂಷವು ಹಾಗಾದರೆ ಏನಾಯಿತು? ಅದು ಕಾಣದಿರಲು ಕಾರಣವೇನೆಂದು ತಿಳಿಯೋಣ. ಯೋಷೀಯ ಅರಸನು ತನ್ನ ಆಳ್ವಿಕೆಯ 18ನೇ ವರ್ಷದಲ್ಲಿ ಒಡಂಬಡಿಕೆ ಮಂಜೂಷವನ್ನ ಯೆರೂಸಲೇಮಿನ ದೇವಾಲಯಕ್ಕೆ ಹಿಂದಿರುಗಿಸುವಂತೆ ಆದೇಶಿಸಿದನು. ಈ ಒಂದು ಮಾತು 2 ಪೂರ್ವಕಾಲ ವೃತ್ತಾಂತ 35ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ಬೈಬಲ್ನಲ್ಲಿ ಮಂಜೂಷದ ಕುರಿತಾಗಿ ಬರೆದಿರುವ ಒಂದು ಕೊನೆಯ ಮಾತಾಗಿದೆ. ಇದರ ಕುರಿತು ಇದರ ನಂತರ 40 ವರ್ಷಗಳ ಮೇಲೆ ಬಾಬೆಲ್ ಸಾಮ್ರಾಜ್ಯದ ಅರಸನಾದ ನೆಬೂಕದ್ನೆಚ್ಚರನು BC 587ರಲ್ಲಿ ಯೆರೂಸಲೇಮ್ ಮೇಲೆ ದಾಳಿ ಮಾಡಿ ದೇವಾಲಯದಲ್ಲಿ ಬೆಲೆ ಬಾಳುವಂತ ವಸ್ತುಗಳನ್ನ ದೋಚಿಕೊಂಡನು. ತದನಂತರ ಅದು ಬೆಂಕಿಯಿಂದ ಪಟ್ಟಣ ಮತ್ತು ದೇವಾಲಯವು ಸುಡಲ್ಪಟ್ಟಿತು. ಅದೇ ಸಮಯದಲ್ಲಿ ದೇವರ ಮಂಜೂಷ ಒಡಂಬಡಿಕೆ ಪೆಟ್ಟಿಗೆ ಬೆಂಕಿಗೆ ಆಹುತಿ ಆಗಿ ನಾಶವಾಯಿತೆಂದು ಹಲವರ ಅಭಿಪ್ರಾಯವಾಗಿದೆ. ಇನ್ನೊಂದು ಕಾರಣವನ್ನ ಕೆಲವರು ಹೀಗೆ ಹೇಳುತ್ತಾರೆ: ಐಗುಪ್ತ ದೇಶದ ಅರಸನಾದ ಸೊಲೊಮೋನನ ಮಗನಾದ ರೆಹಬ್ಬಾಮನ ಆಳ್ವಿಕೆಯಲ್ಲಿ ಫರೋಹನಾದ ಶಿಶಕನು ದೇವಾಲಯದ ಮೇಲೆ ದಾಳಿ ಮಾಡಿ ಬೆಲೆಯುಳ್ಳ ವಸ್ತುಗಳನ್ನ ತೆಗೆದುಕೊಂಡು ಹೋದನು. ಆ ಸಮಯದಲ್ಲಿ ಜನರು ಒಡಂಬಡಿಕೆಯ ಮಂಜೂಷ ನಾಶವಾಗಬಾರದೆಂದು ಅದನ್ನು ಬಚ್ಚಿಟ್ಟಿದ್ದರು ಎಂದು ನಂಬುತ್ತಾರೆ. ಶಿಶಕನು ದೇವರ ಮಂಜೂಷ ಪೆಟ್ಟಿಗೆಯನ್ನು ತಗೊಂಡು ಹೋಗಿಲ್ಲ. ಅನಂತರ ಜೋಯಿಷ ಅರಸನು ಮಂಜೂಷ ಪೆಟ್ಟಿಗೆಯನ್ನ ದೇವಾಲಯಕ್ಕೆ ತರಲು ಲೇವಿಯರಿಗೆ ಹೇಳಿದನು ಎಂದು ನಾವು ನೋಡುತ್ತೇವೆ. ಅದೇ ರೀತಿಯಾಗಿ ನೆಬೂಕದ್ನೆಚ್ಚರನು ಯೆರೂಸಲೇಮಿಗೆ ಮುತ್ತಿಗೆ ಹಾಕಿದಾಗ ಜನರು ದೇವರ ಮಂಜೂಷ ಪೆಟ್ಟಿಗೆಯನ್ನ ಮುಚ್ಚಿಟ್ಟಿದ್ದರೆಂದು ಕೆಲವರು ಹೇಳುತ್ತಾ ಇದ್ದಾರೆ.
ನಮ್ಮ ಬೈಬಲ್ಗೆ ಸೇರಿಸದಿರುವ ಲೇಖಕನಾದ ಮೆಕಾಬೀಸನ ಪುಸ್ತಕದಲ್ಲಿ ಮಂಜುಷದ ಕುರಿತಾಗಿ ಹೀಗೆ ಹೇಳುತ್ತದೆ. ಅದೇನೆಂದರೆ, ಬಾಬೆಲ್ ದೇಶದ ಅರಸನು ಮತ್ತು ಸೈನಿಕರು ಯೆರೂಸಲೇಮಿಗೆ ಬರುವ ಮುಂಚೆನೆ ಯೆರೆಮೀಯನಿಗೆ ದೇವರ ದರ್ಶನವಾಯಿತು. ಈ ಒಡಂಬಡಿಕೆಯ ಮಂಜೂಷವನ್ನ ತೆಗೆದುಕೊಂಡು ಬರಲು ದೇವರು ಹೇಳಿದನು. ನೆಬೋ ಬೆಟ್ಟದ ಮೇಲೆ ಮೋಶೆಯು ಕಾನಾನ್ ದೇಶವನ್ನ ನೋಡಲು ಹತ್ತಿದ ಅದೇ ಬೆಟ್ಟವನ್ನ ಹತ್ತಿದನು. ಅಲ್ಲಿ ಒಂದು ಗುಹೆಯನ್ನ ಕಂಡು ಅದರಲ್ಲಿ ಒಂದು ಚಿಕ್ಕ ಕೋಣೆಯನ್ನ ಮಾಡಿದನು. ಅದರಲ್ಲಿ ದೇವರ ಮಂಜೂಷ ಪೆಟ್ಟಿಗೆ ಮತ್ತು ಧೂಪ ದ್ರವ್ಯದ ಬಲಿಪೀಠ ಮನ್ನವನ್ನ ಇಟ್ಟು ನಂತರ ಅವನು ಪ್ರವೇಶ ದ್ವಾರವನ್ನ ಮುಚ್ಚಿದನು ಎಂದು ಇದು ಮೆಕಾಬೀಸನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ. ಈ ಪುಸ್ತಕವು ಯೆರೂಸಲೇಮಿನ ಕಾಲದ 500 ವರ್ಷಗಳ ನಂತರ ಬರೆದಿರುವ ಪುಸ್ತಕವಾಗಿದೆ. ಇದರಲ್ಲಿರುವ ಈ ಸಂಗತಿಗಳು ಸಂದೇಹವಿರುವುದರಿಂದ ಇದನ್ನ ಬೈಬಲ್ನಲ್ಲಿ ಸೇರಿಸಲಾಗಿಲ್ಲ. ಆದರೆ ಕ್ಯಾಥೋಲಿಕ್ ಮತ್ತು RC ಬೈಬಲಿನಲ್ಲಿ ನೋಡಬಹುದು. ಮಂಜೂಷ ಪೆಟ್ಟಿಗೆ ಕಾಣದಿರುವ ಸ್ಥಳದ ಕುರಿತಾದಂತ ಸಿದ್ಧಾಂತಗಳು ಏನು? ಯಹೂದ್ಯರ ರಬ್ಬಿಸ್ ಸ್ಲೋವೋ ಗೋರೆನ್ ಮತ್ತು ಯಹೂದ ಗೆಡ್ಜೆ ಅವರು ಹೇಳಿದ ಪ್ರಕಾರ ದೇವಾಲಯದ ಬೆಟ್ಟದ ಕೆಳಗೆ ಅಡಗಿದೆ. ನೆಬೂಕದ್ನೆಚ್ಚರನು ಅದನ್ನ ಕದಿಯುವ ಮೊದಲು ಅದನ್ನ ನೆಲದಲ್ಲಿ ಬಚ್ಚಿಡಲಾಗಿದೆ ಎನ್ನುತ್ತಾರೆ. ದುರದೃಷ್ಟವಶಾತ್ ದೇವಾಲಯದ ಬೆಟ್ಟವು ಈಗ ಇಸ್ಲಾಮಿಕ್ ಪವಿತ್ರ ಸ್ಥಳವಾದ ಡೋಮರ್ ಆಫ್ the ರಾಕ್ಗೆ ನೆಲೆಯಾಗಿದೆ. ಸ್ಥಳೀಯ ಮುಸ್ಲಿಮರು ಅದನ್ನ ಪರಿಶೋಧಿಸಲು ಅನುಮತಿಸಲಿಲ್ಲ. ಹಾಗಾಗಿ ದೇವರ ಮಂಜೂಷ ಪೆಟ್ಟಿಗೆ ಕುರಿತಾಗಿ ನಿಖರವಾಗಿ ತಿಳಿಯಲು ಇದುವರೆಗೂ ಯಾರಿಗೂ ಸಾಧ್ಯವಾಗಿಲ್ಲ. ಕರ್ತನಲ್ಲಿ ಪ್ರಿಯರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತಷ್ಟು ವಿಡಿಯೋಗಳಿಗೋಸ್ಕರವಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕರ್ತನು ನಿಮ್ಮನ್ನ ನಿಮ್ಮ ಕುಟುಂಬಗಳನ್ನ ಆಶೀರ್ವದಿಸಲಿ. ಆಮೇನ್.